ಮನೆಯಲ್ಲಿ ದರಿದ್ರವನ್ನು ಉಂಟುಮಾಡುವ ಮೂವತ್ತೈದು ಮುಖ್ಯ ಕಾರಣಗಳು. ಮನೆಯ ಮುಂದೆ ತುಳಸಿ ಗಿಡ ಒಣಗಿರುವುದು. ಮನೆಯಲ್ಲಿ ಒಡೆದ ಕನ್ನಡಿಯನ್ನು ಇಟ್ಟುಕೊಂಡಿರುವುದು. ನಲ್ಲಿಯಲ್ಲಿ ಸದಾ ನೀರು ಸೋರುತ್ತಿರುವುದು. ನಿಂತ ಗಡಿಯಾರ ಮನೆಯಲ್ಲಿ ಇರಿಸಿರುವುದು. ದೇವರ ಮನೆಯಲ್ಲಿ ಒಂಟಿ ದೀಪ ಬೆಳಗಿಸುವುದು. ಮನೆಯನ್ನು ಶುಚಿಯಾಗಿಟ್ಟುಕೊಳ್ಳದಿರುವುದು. ಸ್ನಾನದ ನಂತರ ಕೊಳಕು ಬಟ್ಟೆಯನ್ನೇ ಧರಿಸುವುದು. ಬಾವಲಿಗಳು ಮನೆಯೊಳಗೆ ಪ್ರವೇಶಿಸುವುದು. ಮನೆಯ ಒಳಗಡೆ ಪಾರಿವಾಳಗಳನ್ನು ಬೆಳೆಸುವುದು. ಅಡುಗೆ ಮನೆಯಲ್ಲಿ ಔಷಧಿಗಳನ್ನು ಇಡುವುದು. ಅಡುಗೆ ಮನೆಯಲ್ಲಿ ಪರಕೆಯನ್ನು ಇಡುವುದು. ಮಲಗುವ ಕೋಣೆಯಲ್ಲಿ ಕನ್ನಡಿಯನ್ನು ಇಟ್ಟಿರುವುದು. ರಾತ್ರಿಯ ಹೊತ್ತಿನಲ್ಲಿ ಕನ್ನಡಿಯಲ್ಲಿ ನೋಡಿಕೊಳ್ಳುವುದು. ದೇವರ ಕೋಣೆಯಲ್ಲಿ ಊಟವನ್ನು ಮಾಡುವುದು. ದೇವರ ಕೋಣೆಯಲ್ಲಿ ಮಲಗುವುದು. ಪಾತ್ರೆಗಳನ್ನು ಜೋರಾಗಿ ಶಬ್ದ ಮಾಡುವುದು. ಬೆಳಕು ಹರಿದರೂ ಸಹ ನಿದ್ದೆ ಮಾಡುವುದು. ದೇವರಿಗೆ ಹರಸಿಕೊಂಡ ಹರಕೆಯನ್ನು ನೆರವೇರಿಸದೇ ಇರುವುದು. ಮನೆಯಲ್ಲಿ ಅಥವಾ ಮನೆಯ ಮೂಲೆಗಳಲ್ಲಿ ಜೇಡರ ಬಲೆ ಕಟ್ಟಿರುವುದು. ಹೊಸ್ತಿಲ ಮೇಲೆ ನಿಲ್ಲುವುದು, ಕುಳಿತುಕೊಳ್ಳುವುದು, ಊಟ ಮಾಡುವುದು. ಊಟದ ನಂತರ ಪಾತ್ರೆಗಳನ್ನು ತೊಳೆಯದೆ ಹಾಗೆ ಇಡುವುದು. ಸಾಯಂಕಾಲದ ವೇಳೆಯಲ್ಲಿ ಗುಡಿಸಿದ ಕಸವನ್ನು ಆಚೆಗೆ ಹಾಕುವುದು. ರಾತ್ರಿಯ ವೇಳೆ ದೀಪದ ಬೆಳಕಿನಲ್ಲಿ ನಮ್ಮ ನೆರಳನ್ನು ನೋಡಿಕೊಳ್ಳುವುದು. ಮನೆಯಲ್ಲಿ ದಿನಾ ಜಗಳ ಆಡುವುದು ಮತ್ತು ಜೋರಾಗಿ ಮಾತನಾಡುವುದು.
ಮನೆಯ ಮುಂದೆ ಬೆಳೆಸಿರುವ ಹೂವಿನ ಗಿಡಗಳು ಒಣಗಲು ಶುರುವಾಗುವುದು. ಜೇನುನೊಣಗಳು ಮನೆಯನ್ನು ಪ್ರವೇಶಿಸುವುದು ಹಾಗೂ ಜೇನುಗೂಡು ಕಟ್ಟುವುದು. ದೇವರಿಗೆ ಗಿಡದಲ್ಲಿನ ಹೂಗಳನ್ನು ಇಡದೆ ಪ್ಲಾಸ್ಟಿಕ್ ಹೂಗಳನ್ನು ಇಡುವುದು. ದೇವರ ಕೋಣೆಯಲ್ಲಿ ಹಾಸಿಗೆ, ದಿಂಬುಗಳು ಮತ್ತು ಒಗೆಯದ ಬಟ್ಟೆಗಳನ್ನು ಇಡುವುದು. ಮನೆಯಲ್ಲಿ ಹೆಂಗಸರು ಮಧ್ಯಾಹ್ನದವರೆಗೂ ಮುಖ ತೊಳೆಯದೆ ಅಥವಾ ಸ್ನಾನ ಮಾಡದೆ ಇರುವುದು. ಮನೆಯಲ್ಲಿ ಹಾಗೂ ಮನೆಯ ಆವರಣದಲ್ಲಿ ಮುಳ್ಳಿನಿಂದ ಕೂಡಿದ ಗಿಡಗಳನ್ನು ಬೆಳೆಸಿರುವುದು. ದೇವರ ಫೋಟೋ ಅಥವಾ ವಿಗ್ರಹಗಳಿಗೆ ಅರಿಶಿನ ಕುಂಕುಮವನ್ನು ಇಡದೆ ಸ್ಟಿಕ್ಕರ್ ಇಡುವುದು. ದೇವರ ಮನೆಯಲ್ಲಿ ಅತಿಯಾದ ಭಾರವಿರುವ ಮೂರ್ತಿ ಅಥವಾ ದೇವರ ಫೋಟೋ ಇಡುವುದು. ಅಡಿಗೆ ಮನೆಯಲ್ಲಿ ಪಾತ್ರೆಗಳು ಒಡೆದ, ತೂತು ಬಿದ್ದ, ಹಾಳಾದ ಸಾಮಾನುಗಳನ್ನು ಉಪಯೋಗಿಸುವುದು. ದೇವರ ಮನೆಯಲ್ಲಿ ಭಿನ್ನವಾಗಿರುವ ವಿಗ್ರಹಗಳು ಹಾಗೂ ಹರಿದು ಹೋದ ದೇವರ ಪಟಗಳು ಇಡುವುದು. ಪೂಜೆಗೆ ಬಳಸುವ ಸಾಮಾನು, ಗಂಟೆ, ದೀಪಗಳು, ಕಳಸದ ಚೊಂಬು ಇನ್ನು ಮುಂತಾದ ಸಾಮಾನುಗಳು ಮುರಿದಿರುವುದು ಅಥವಾ ಭಿನ್ನವಾಗಿರುವುದು. ಈ ಎಲ್ಲ ಕಾರಣಗಳಿಂದ ಮನೆಯಲ್ಲಿ ಅಶಾಂತಿ, ನೆಮ್ಮದಿಯನ್ನು ಕಳೆದುಕೊಂಡು ದರಿದ್ರ ಉಂಟಾಗಿ ಸಾಕಷ್ಟು ಕಷ್ಟ ನಷ್ಟ ಅನುಭವಿಸುತ್ತೇವೆ. ಈ ತಪ್ಪುಗಳು ಆಗದ ಹಾಗೆ ಎಚ್ಚರ ವಹಿಸುವುದರಿಂದ ಕಷ್ಟಗಳು ಬರದ ಹಾಗೆ ತಡೆಗಟ್ಟಬಹುದು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.